ಎವ್ರಿ ಡೇ ಯಾರ ಒಂದು ಹೊಸ ದೋಸಾ ರೆಸಿಪಿ ಇನ್ವೆಂಟ್ ಮಾಡೇ ಬಿಟ್ಟಿರ್ತಾರೆ. ಆದ್ರೆ ಓಲ್ಡ್ is gold ಅನ್ಕೋತ for the third episode of Dosa Junction, super crispy ragi dosa ಹೆಂಗ್ ಮಾಡೋದಂತ ನೋಡೋಣ. ಸೊ ಒಂದ್ ಮಿಕ್ಸಿಂಗ್ ಬೌಲ್ಗೆ 2 ವಾಟ್ಕ ರಾಗಿ ಕಾಳು ತಗೊಂಡೆ ನಾ ಇಲ್ಲಿ. ಆಮೇಲೆ ಅರ್ಧ ವಾಟ್ಕ ಉದ್ದಿನ ಬ್ಯಾಳಿ, ಗಿರ್ದ ಚಮಚ ಮೆಂತ್ಯ ಹಾಕಿ, ನೀರ್ ಹಾಕಿ ಚಲೋತ್ನಾಗ ಒಂದ್ ಮೂರ್ನಾಲ್ಕು ಸತ ತೊಳಿರಿ. ಎಲ್ಲ ಹೊಲಸ್ ಹೋಗಿರ್ಬೇಕು, ನೀರ್ ಟ್ರಾನ್ಸ್ಪರೆಂಟ್ ಆಗೋತನ ನೀವು ತೊಳಿಬೇಕು. ಆಮೇಲೆ ಇದಕ್ಕೆ ಮತ್ತೊಂದು ದೊಡ್ಡ ಲೋಟ ನೀರ್ ಹಾಕಿ 6ರಿಂದ 8 ತಾಸು ನೆನೆಲಿಕ್ಕೆ ಬಿಡ್ರಿ. ಇದ್ರಾಗ ಮಾತ್ರ ಏನೂ ಶಾರ್ಟ್ಕಟ್ ಇಲ್ಲ, ಕಂಪ್ಲೀಟ್ 6ರಿಂದ 8 ತಾಸು ನೆನಿಬೇಕು. ಚಲೋತ್ನಾಗ ನೆಂದಿಂದ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಚಲೋತ್ನಾಗ ಸಣ್ಣಗ ರುಬ್ಕೊಂಡು ನಿಮ್ಮ ಕೈಯಿಂದ ಕಲಸ್ರಿ ಅಂದ್ರೆ ಫರ್ಮೆಂಟೇಷನ್ ಚಲೋ ಆಗ್ತದೆ. ಇಷ್ಟು ಕಲಸಿ ರಾತ್ರಿ ಇಡೀ ಬಿಟ್ಬಿಡ್ರಿ. ನೆಕ್ಸ್ಟ್ ಮಾರ್ನಿಂಗ್ ನೋಡಿದ್ರೆ ಮಸ್ತ್ ಉಬ್ಬಿದ್ದ ragi Dosa ಬ್ಯಾಟರ್ ರೆಡಿ ಆಗಿರ್ತದೆ. ಎಲ್ಲಾನು ಚಲೋತ್ನಾಗ ಮಿಕ್ಸ್ ಮಾಡ್ರಿ. ಆಮೇಲೆ ಈಗ ಎಷ್ಟು ಯೂಸ್ ಮಾಡ್ತಿರಲ್ಲ ಅಷ್ಟ ಹಿಟ್ಟಿಗೆ ಉಪ್ಪು ಹಾಕೊಂಡು ಇನ್ನೊಮ್ಮೆ ಕಲಸಿ, ಹಂಚ್ ಬಿಸಿ ಮಾಡಿ ಸ್ಟೈಲ್ ಆಗಿ ನೀರು ಹೊಡೋದು ನಾವು ಮಾಡಿರೋ ದೋಸಾ ಬ್ಯಾಟರ್ ಅದ್ರ ಮೇಲೆ ಹಾಕಿ ಸ್ಪ್ರೆಡ್ ಮಾಡಿ, ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ ಎರಡೂ ಕಡೆ 2 ನಿಮಿಷ ರೋಸ್ಟ್ ಮಾಡಿದ್ರೆ ನಮ್ಮ ಕ್ರಿಸ್ಪಿ ragi Dosa ರೆಡಿ ಆಗ್ತದೆ. ಭಾಳ ಈಸಿ ಅದ, ನೀವು ಟ್ರೈ ಮಾಡ್ತೀರಲ್ಲ?